ಹಾಯ್ ಫ್ರೆಂಡ್ಸ್, ಇವತ್ತೊಂದು ಕೇರಳ ಡೆಲಿಷಿಯಸ್ ರೆಸಿಪಿ ಮಾಡ್ತಾಯಿದ್ದೀನಿ, ನೆಯ್ಯಪ್ಪಂ. Welcome to Flavour by Sheeba channel. Every day ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ, ಜೊತೆಗೆ ಟ್ರೈ ಮಾಡಿ ಮನೇಲಿ. ತುಂಬ ಟೇಸ್ಟಿಯಾಗಿರುತ್ತೆ ನಾನು ಮಾಡೋ ಫುಡ್ಡೆಲ್ಲ. ನೋಡಿ, ಒಂದು ಬೌಲು ಅಕ್ಕಿ ಇದು 4 ಗಂಟೆಗಳ ಕಾಲ 4 ಅವರ್ಸ್ ನೆನೆಸಿರುವಂಥ ಅಕ್ಕಿನ ತೊಳೆದು ಇಟ್ಟಿದ್ದೀನಿ. ಒಂದು ಬೌಲ್, ಅದೇ ಅಳತೆ ಎಲ್ಲನೂ. ಒಂದು ಬೌಲ್ ಇದು ಆರ್ಗ್ಯಾನಿಕ್ ಬೆಲ್ಲ, ಇದು ಜಸ್ಟ್ ಮೆಲ್ಟ್ ಮಾಡಿರೋದಷ್ಟೇ. ಮತ್ತು ಒಂದು ಅರ್ಧ ಬೌಲು ಮೈದಾ ಹಿಟ್ಟು, ಇದು ಮೂರು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಸೋಡಾ, ಅಡುಗೆ ಸೋಡಾ, ಸೋಂಪು ಮತ್ತು ಉಪ್ಪು, ಆಮೇಲೆ ಏಲಕ್ಕಿ ಪುಡಿ ಇದು, ಜೊತೆಗೆ ಜೀರಿಗೆ, ಅರ್ಧ ಸ್ಪೂನ್ ಜೀರಿಗೆ. ಇದಿಷ್ಟನ್ನು ರೆಡಿ ಮಾಡ್ಕೊಳ್ಳಿ. ಉಪ್ಪು, ಸೋಡಾ, ಏಲಕ್ಕಿ, ಸೋಂಪು, ಜೀರಿಗೆ, ಆಯಿತಾ? ಬೇಕಿಂಗ್ ಸೋಡಾ ಅದು. ಇದಿಷ್ಟನ್ನು ಫಸ್ಟ್ ಒಂದು ಮಿಕ್ಸಿ ಜಾರಿಗೆ ಇದೆಲ್ಲವನ್ನು ಹಾಕಿ, ಫಸ್ಟು ಒಂದು ಪ್ಲೇಟಲ್ಲಿ ನಾವು ತೆಗೆದಿಟ್ಕೊಂಡಿದ್ವಲ್ಲ ಅದೆಲ್ಲ ಹಾಕಿ, ಆಮೇಲೆ 4 ಅವರ್ಸ್ ನೆನೆಸಿದಂಥ ಅಕ್ಕಿ ಇದು, ಇದನ್ನು ಹಾಕ್ಕೊಳ್ಳಿ. ಹಾಕಿಬಿಟ್ಟು ನಾವು ಆ ಬೆಲ್ಲನ, ಜಾಗ್ರಿನ ಮೆಲ್ಟ್ ಮಾಡಿ ಇಟ್ಕೊಂಡಿರೋದು, ಜಸ್ಟ್ ಮೆಲ್ಟ್ ಮಾಡಿರೋದು ಅಷ್ಟೇ, ಅದನ್ನು ಇದ್ರ ಜೊತೆಗೆ ಹಾಕಬೇಕು. ನೀರು ಹಾಕಬೇಡಿ, ಅದ್ರ ಜೊತೆಗೇ ಗ್ರೈಂಡ್ ಮಾಡಿ, ನೈಸಾಗಿ ಗ್ರೈಂಡ್ ಮಾಡಿ ತೆಗೆದಿಡಿ. ಅದಾದಮೇಲೆ ಅದೇ ಮಿಕ್ಸಿ ಜಾರ್ಗೆ ಮೈದಾ ಹಿಟ್ಟಿತ್ತು ನೋಡಿ, ಅರ್ಧ ಬೌಲ್ ಮೈದಾ ಹಿಟ್ಟು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ, ಅದ್ರ ಜೊತೆಗೆ ಬೆಲ್ಲ, ಕರಗಿಸಿದಂಥ ಬೆಲ್ಲನ ಅದನ್ನು ಹಾಕಿ, ಅಲ್ಲೂ ನೀರು ಹಾಕಬಾರ್ದು, ಇದ್ರ ಜೊತೆಗೇ ಗ್ರೈಂಡ್ ಮಾಡಬೇಕು, ಆಯಿತಾ? ಮಾಡಿಬಿಟ್ಟು ಇದಕ್ಕೇ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ರುಬ್ಬಿದ್ದು, ಇದು ಮೈದಾ ಹಿಟ್ಟು ಬೆಲ್ಲದ ಜೊತೆ ರುಬ್ಬಿರೋದು, ಇದೆಲ್ಲವನ್ನು ಚೆಂದ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದನ್ನು ಮುಚ್ಚಿ ಇಟ್ಬಿಟ್ಟು 4 ಅವರ್ಸ್ ಇಡಬೇಕು. 4 to 5 hours ಇಟ್ಕೊಳ್ಳಿ. ಇದರಲ್ಲೇ ಎಲ್ಲ ಇರುತ್ತೆ, ಸಿಹಿ, ಇದು ಉಪ್ಪು ಎಲ್ಲವನ್ನು ಮಿಕ್ಸ್ ಮಾಡಿದ್ದೀವಲ್ವ, ಸೊ ಬೇಕಿಂಗ್ ಸೋಡಾನು ಹಾಕಿದ್ದೀನಿ. ಹಾಗಾಗಿ ಅದೊಂಥರ ಚೆನ್ನಾಗಿ ಆಗ್ತದೆ. ಒಂದು 4-5 ಅವರ್ಸ್ ಆದಮೇಲೆ ಅದನ್ನು ಮುಚ್ಚಿಡಿ. ಈಗ ಆಗಿದೆ, 4 ಅವರ್ಸ್ ಆಗಿದೆ. ಈಗ ಏನು ಮಾಡಬೇಕು ಅಂದರೆ ಒಂದು ಬಾಣಲಿ ಇಟ್ಬಿಟ್ಟು ಅಲ್ಲಿ ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ಅದು ಬಿಸಿ ಆದಮೇಲೆ ಈ ತೆಂಗಿನಕಾಯಿ ಇದೆ ನೋಡಿ, ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ನಾವು ಅದನ್ನು ತಿನ್ನುವಾಗ ಆ ಬಾಯಿಗೆ ತೆಂಗಿನಕಾಯ್ದು ಪೀಸು ಸಿಗಬೇಕು. ಅದಕ್ಕೆ ಈ ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಬಿಟ್ಟು ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಲೈಟ್ ಬ್ರೌನ್ ಕಲರ್ ಬರುತ್ತೆ, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ.
ಆಮೇಲೆ ಇದ್ರ ಜೊತೆಗೆ ಹಾಕ್ಕೊಳ್ಬೇಕು. ಇದ್ರ ಜೊತೆಗೆ ಹಾಕ್ಬಿಟ್ಟು ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಹಾಕಿ, ಆಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಚೆಂದ ಬಿಸಿ ಆಗುವಾಗ ಇದು ಒಂದೊಂದು ಸ್ಪೂನ್ ತೆಗೆದು ಅದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಸಿಮ್ಮಲ್ಲಿ ಇಡಬೇಕು, ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಫ್ರೈ ಆಗಿ ಬರುತ್ತೆ. ಕೆಳಗಡೆ ಎಲ್ಲ ಚೆಂದ ಒಂದು ಮೆರೂನ್ ರೆಡ್ ಕಲರ್ ಆ ಥರ ಮೆರೂನ್ ಕಲರ್ ಥರ ಬರ್ತದೆ. ಇದಾದಮೇಲೆ ಉಲ್ಟಾ ಮಾಡಿ, ಅದನ್ನು ಉಲ್ಟಾ ಮಾಡಿದಾಗ ಇದು ಒಂದು ಸೈಡು ಈ ಥರ ಕಲರ್ ಆಗಿರುತ್ತೆ, ಮತ್ತು ಎರಡು ಸೈಡು ಕೂಡ ಇದೇ ಕಲರ್ ಬರ್ತದೆ. ತುಂಬ ಟೇಸ್ಟಿಯಾಗಿರುತ್ತೆ. ಅದು ಮಾಡಿ ನೀವು ತಿಂದ ಮೇಲೆ ನಿಮ್ಗೆ ಗೊತ್ತಾಗೋದು ಅದು ಹೇಗಿದೆ ಅಂತೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care.